Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಮಾಘ ಪೌರ್ಣಮಿ ಇದೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಏನೇನೆಲ್ಲ ಒಂದು ಕೆಲಸವನ್ನು ಮಾಡಿಕೊಂಡೆ, ಇವತ್ತಿನ ದಿವಸ ನಾವು ಮಕ್ಕಳಿಗಾಗಿರಬಹುದು ಯಾವ ರೀತಿಯಾಗಿ ದೃಷ್ಟಿಯನ್ನು ತೆಗಿಬಹುದು. ಮತ್ತು ನಾನು ನಿನ್ನೆ ನಿಮಗೆ ವಿಡಿಯೋದಲ್ಲಿ ಬೇವಿನ ಮರಕ್ಕೆ ದೀಪ ಹಚ್ಚೋದ್ರ ಬಗ್ಗೆ ತೋರಿಸಿದ್ದೆ. ಬನ್ನಿ ಇವಾಗ ಕಂಪ್ಲೀಟ್ ಆಗಿರುವಂಥ ವಿಡಿಯೋನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಾಘ ಪೌರ್ಣಮಿ ದಿವಸ ನಾನು ಬೆಳಗ್ಗೆನೇ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡೆ. ಸ್ನಾನಕ್ಕೆ ಏನು ವಸ್ತುಗಳನ್ನು ಹಾಕ್ತೆ ಅನ್ನೋದನ್ನು ಕೂಡ ಮುಂದೆ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ತಲೆಗೆ ಸ್ನಾನವನ್ನು ಮಾಡಿಕೊಂಡು ಮನೆಗೆ ಗುಡಿಸಿ ಒರೆಸಿ ರಂಗೋಲಿಯನ್ನು ಹಾಕಿ ದೇವರಿಗೆ ಒಂದು ದೇವರ ಮನೆಗೆ ಪೂಜೆಯನ್ನು ಮಾಡಿಕೊಂಡು ನಮ್ಮ ಮನೆಯ ಹತ್ತಿರದಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ತುಳಸಿಯನ್ನು ಕೊಟ್ಟು ಅರ್ಚನೆಯನ್ನು ಮಾಡಿಕೊಂಡೆ. ಇಲ್ಲಿ ಕೂಡ ದೃಷ್ಟಿಗೆ ನಮಗೆ ಕುಂಬಳಕಾಯಿ ಆಗಿರಬಹುದು, ಮತ್ತು ನಮ್ಮ ಗಾಡಿಗಳಿದ್ದರೆ ಅವತ್ತಿನ ದಿವಸ ಅವರೇ ದೃಷ್ಟಿಯನ್ನು ತೆಗೆದು ಪೂಜೆಯನ್ನು ಸಹ ಇಲ್ಲಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಹತ್ರಕ್ಕೇ ನಮಗೆ ಅರಳಿ ಕಟ್ಟೆ ಕೂಡ ಸಿಗುತ್ತೆ. ಅಲ್ಲಿ ಬೇವಿನ ಮರನೂ ಇದೆ ಮತ್ತು ಅಶ್ವತ್ಥ ಕಟ್ಟೆ ಕೂಡ ಇದೆ. ನಾನು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ಅಲ್ಲೇ ಸಹ ನಾನು ಇಲ್ಲಿ ಅರ್ಚನೆಯನ್ನು ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ನಾನು ಅಲ್ಲಿ ಮತ್ತೆ ಬೇವಿನ ಮರದ ಕೆಳಗಡೆಗೆ ಪೂಜೆಯನ್ನು ಸಹ ಸಲ್ಲಿಸ್ಕೊಂಡೆ. ಪೂಜೆ ಸಾಮಾನು ಏನೇನು ತೆಗೆದುಕೊಂಡು ಹೋಗಿದ್ದೆ ಅಂದರೆ ನಾನು ಅರಿಶಿನ, ಕುಂಕುಮ, ಕಡ್ಡಿ, ಕರ್ಪೂರವನ್ನು ತೆಗೆದುಕೊಂಡು ಹೋಗಿದ್ದೆ. ನಾನು ನೈವೇದ್ಯಕ್ಕೆ ಬಂದು ಸ್ವಲ್ಪ ಕಲ್ಲು ಸಕ್ಕರೆ ಮತ್ತು ಪಪ್ಪನ್ನು ತೆಗೆದುಕೊಂಡು ಹೋಗಿದ್ದೆ. ಮತ್ತು ಒಂದು ಮಣ್ಣಿನ ಹಣತೆಯನ್ನು ತೆಗೆದುಕೊಂಡು ಹೋಗಿದ್ದೆ. 2 ಬತ್ತಿಯನ್ನು ಹಾಕಿ ನಾನು ಆ ಬತ್ತಿಗೆ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿದೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿಯಲ್ಲಿ ಸಂಕಲ್ಪವಿರುತ್ತಲ್ವ, ಹಾಗಾಗಿ ನೋಡಿ ನಮಗೆ ಸ್ವಲ್ಪ ಶನಿ ದಶೆ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಆ ರೀತಿಯಾಗಿ ತೆಗೆದುಕೊಂಡು ಹೋಗಿದ್ದೆ. ನೋಡಿ ಮನೆಯಲ್ಲಿ ಸರಳವಾಗಿ ಸಿಂಪಲಾಗಿ ಈ ರೀತಿಯಾಗಿ ನಾನು ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡೆ. ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ಪೌರ್ಣಮಿ ಪೂಜೆಯನ್ನು ಈ ರೀತಿಯಾಗಿ ಸಿಂಪಲಾಗಿ ಪೂಜೆಯನ್ನು ಮಾಡಿಕೊಂಡೆ. ಬೆಳಗ್ಗೆನೇ ಬೇಗನೆ ಎದ್ದು ಪೂಜೆಯನ್ನು ಮಾಡಿಕೊಂಡೆ. ನಂದು ಪೂಜೆ ಬಂದು 6 ಗಂಟೆ ಒಳಗಾಗಿ ಪೂಜೆ ಎಲ್ಲ ಮುಗಿದು ಹೋಗಿತ್ತು. ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಮನೆಯಲ್ಲಿ ನಾನು ನೈವೇದ್ಯಕ್ಕೆ ನಾನು ಇಲ್ಲಿ ಸಿಹಿ ಪೊಂಗಲನ್ನು ಮಾಡಿಕೊಂಡಿದ್ದೆ. ಖಾರ ಪೊಂಗಲ್, ಸಿಹಿ ಪೊಂಗಲನ್ನು ಎರಡೂ ಸಹ ನಾನಿಲ್ಲಿ ಮಾಡಿಕೊಂಡಿದ್ದೆ. ಈ ರೀತಿಯಾಗಿ ಮಾಡಿಕೊಂಡು ನಾನು ಸ್ನಾನದ ನೀರಿಗೆ ಏನೇನೆಲ್ಲ ಹಾಕ್ಕೊಂಡೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸ್ನಾನದ ನೀರಿಗೆ ನಾನು ಇಲ್ಲಿ ನೋಡಿ ದೀಪ ಹಚ್ಚಿರೋದು ಕೂಡ ವಿಡಿಯೋ ಬರ್ತಾಯಿದೆ. ಯಾರೂ ಕೂಡ ಸಹಾಯಕ್ಕೆ ಇರಲಿಲ್ಲ, ಹಾಗಾಗಿ ದೀಪ ಹಚ್ಚುವಂಥ ಸಂದರ್ಭದಲ್ಲಿ ವಿಡಿಯೋನ ತೆಗೆದುಕೊಳ್ಳೋದಕ್ಕೆ ಆಗಲಿಲ್ಲ. ದೀಪ ಹಚ್ಚಿದ ನಂತರದಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಆ ನಂತರದಲ್ಲಿ ನಾನು ಇಲ್ಲಿ ವಿಡಿಯೋನ ತೆಗೆದುಕೊಂಡೆ. ಇದು ನಮಗೆ ಬೇವಿನ ಮರ.
ಈ ಬೇವಿನ ಮರದ ಕೆಳಗಡೆ ಇವತ್ತಿನ ದಿವಸ ನಾವು ದೀಪ ಹಚ್ಚಿದ್ದೇ ಆದರೆ ನಮ್ದು ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ರೂ ಕೂಡ ಅದು ಬಗೆಹರಿಯುತ್ತೆ ಅಂತಲೇ ಹೇಳಬಹುದು. ಬನ್ನಿ, ಇವಾಗ ಸ್ನಾನದ ನೀರಿಗೆ ನಾನು ಏನೇನೆಲ್ಲ ಹಾಕ್ಕೊಂಡೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನನ್ನ ಒಂದು ಸ್ನಾನದ ನೀರದ ಒಂದು ಬಕೆಟ್ಗೆ ನಾನು ಫಸ್ಟು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡೆ. ತದನಂತರದಲ್ಲಿ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಸಹ ತೋರಿಸಿದ್ದೆ, ಅದು ಗಂಗಾ ಜಲವನ್ನು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿಕೊಂಡಿದ್ದೆ. ಅದರ ಒಂದು ಮುಚ್ಚಳವನ್ನು ಇದೇ ಈ ರೀತಿಯಾಗಿ ಅದು ಬಾಟಲ್ ಬಂದಿತ್ತು. ಈ ಥರದ್ದು ಒಂದು ಮುಚ್ಚಳನ ನಾವು ಸ್ನಾನ ಮಾಡೋ ನೀರಿಗೆ ಸೇರಿಸ್ಕೊಂಡು ಸ್ವಲ್ಪ ಗೋಮೂತ್ರವನ್ನು ಹಾಕ್ಕೊಂಡು ನಾನು ತಲೆಗೆ ಸ್ನಾನವನ್ನು ಮಾಡಿಕೊಂಡೆ. ನಮಗೆ ಎಲ್ಲಿ ಯಾವುದು ಹೊಳೆ ಆಗಿರ್ಬೋದು, ನದಿ ಆಗಿರ್ಬೋದು, ಅಲ್ಲಿ ಸ್ನಾನ ಮಾಡೋದಕ್ಕೆ ಅವಕಾಶ ಆಗಲಿಲ್ಲ. ಹಾಗಾಗಿ ನಾನು ಮನೆಯಲ್ಲಿ ಈ ರೀತಿಯಾಗಿ ಸ್ನಾನವನ್ನು ಮಾಡಿಕೊಂಡು, ಮಾಘ ಸ್ನಾನವನ್ನು ಮಾಡಿಕೊಂಡು, ಸೂರ್ಯದೇವನಿಗೂ ಕೂಡ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಟ್ಟೆ ಇವತ್ತು ಕೂಡ. ಮತ್ತು ನಾನು ಮನೆಯಲ್ಲಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೂ ಹೋಗಿ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಂಡು ಬಂದೆ. ಬನ್ನಿ, ಇವಾಗ ಪೌರ್ಣಮಿ ಇರೋದ್ರಿಂದ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು ದೃಷ್ಟಿಯನ್ನು ತೆಗಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ನನ್ನ ಮಗನಿಗೆ ಯಾವ ರೀತಿಯಾಗಿ ದೃಷ್ಟಿಯನ್ನು ತೆಗೆದೆ ಅನ್ನೋದನ್ನು ತೋರಿಸ್ತೀನಿ. ಅವನು ತುಂಬ ಅಂದರೆ ತುಂಬ ತೀಟೆ ಮಾಡ್ತಾಯಿದ್ದ. ನಾನು ನಿಮ್ಮ ಕೈಯಲ್ಲಿ ಏನೇನು ಐಟಮ್ಸ್ ಇದೆಯೋ ಅಂಥೇಳಿ ತೋರ್ಸೋಣ ಅನ್ನೋ ಕೂಡ ಬರ್ತಾ ಇರಲಿಲ್ಲ ಅವನು. ನೋಡಿ, ಕ್ಯಾಮ್ರಾಗೆ ನೀನು ವಿಡಿಯೋ ಆನ್ ಮಾಡಬೇಡ ಅಂಥೇಳಿ ಅದನ್ನು ಮುಚ್ಚೋದಕ್ಕೆ, ಅದನ್ನು ಎಳೆಯೋದಕ್ಕೆ ಬರ್ತಾಯಿದ್ದೆ. ಈ ರೀತಿಯಾಗಿ ನಾನು ನನ್ನ ಮಗನ ಪೂರ್ವಾಭಿಮುಖವಾಗಿ ಕೂರಿಸಿದ್ದೆ. ಆದರೆ ಅವ್ರು ಯಾರು ಎಷ್ಟೇ ಹಿಡ್ಕೊಂಡ್ರು ಕೂಡ ಅವನು ದೃಷ್ಟಿ ತೆಗೆಸ್ಕೊಳೋದಕ್ಕೆ ರೆಡಿ ಇಲ್ಲ. ತುಂಬ ಅಂದರೆ ತುಂಬ ಹಠ ಮಾಡ್ತಾಯಿದ್ದ. ಯಾಕಂತಂದರೆ ಮಕ್ಕಳು ಎಲ್ಲಂದ್ರಲ್ಲಿ ಬಿದ್ದಿರ್ತಾರೆ, ಎದ್ದಿರ್ತಾರೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಈ ರೀತಿಯಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ತಾಯಿರಿದ್ದರೆ ಅವರ ತೊಡೆ ಮೇಲೆ ಅವರು ಯಾರು ಮಕ್ಕಳ ತಾಯಿರಿರ್ತಾರಲ್ಲ ಅವರು ಕೂತ್ಕೊಳ್ಬೇಕು. ಒಬ್ಬರು ಆಪೋಸಿಟಲ್ಲಿರೋರು. ಇದು ತೆಂಗಿನಕಾಯಿ, ಇದು ತುಂಬ ಮಕ್ಕಳು ಹಠ ಹಿಡ್ದಿದ್ದಾರೆ ಮತ್ತು ಪದೇ ಪದೇ ಜ್ವರ ಬರ್ತಾಯಿದೆ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದೆ ಅಂದರೆ ಖಂಡಿತವಾಗಲೂ ಪೌರ್ಣಮಿ ಅಮಾವಾಸ್ಯೆ ದಿವಸ ಈ ರೀತಿಯಾಗಿ ದೃಷ್ಟಿಯನ್ನು ತೆಗೀರಿ. ಇಲ್ಲ ನಮಗೇನು ಆ ಥರ ಇಲ್ಲ, ಮಕ್ಕಳು ಸುಮ್ಮನೆ ಕಿರಿಕಿರಿ ಮಾಡ್ತವೆ, ಹಠ ಮಾಡ್ತಾ ಇರ್ತವೆ ಅಂತ ಅನ್ನೋವಂಥವ್ರು, ನಾನಿಲ್ಲಿ 3 ಮೆಣಸಿನ್ಕಾಯಿನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆ. ಈ ವಸ್ತುಗಳನ್ನು ತೆಗೆದುಕೊಳ್ಳುವಾಗ ಇದನ್ನೇ ತೆಗೆದುಕೊಂಡಿದ್ದೀನಿ ಅಂತ ನೀವು ಯಾವುದೇ ಕಾರಣಕ್ಕೂ ಹೇಳೋ ಹಾಗಿಲ್ಲ. ಮಕ್ಕಳಿಗೆ ನೀವು ಕ್ಲೀನಾಗಿ ದೃಷ್ಟಿಯನ್ನು ತೆಗೆದುಬಿಟ್ಟು ಇದನ್ನು 3 ದಾರಿನಲ್ಲಿ ಎತ್ಕೊಂಡೋಗಿ ಹಾಕಬೇಕಾಗುತ್ತೆ. 3 ದಾರಿನಲ್ಲಿ ಎತ್ಕೊಂಡೋಗಿ ಹಾಕಿ ಬಂದು ನೀವು ಕೈಕಾಲು ಮುಖವನ್ನು ತೆಗೆದು ತೊಳ್ಕೊಳ್ಬೇಕು. ತೊಳ್ಕೊಂಡು ಬಂದು ಮಗುವಿಗೆ ನೀವು ಎರಡೂ ಕೈಯಿಂದ ಲಟ್ಕೆ ಅಂತೀವಲ್ವ, ಆ ಲಟ್ಕೆಯನ್ನು ನೀವು ಮುರಿಬೇಕು. ಆವಾಗ ನಿಮ್ಮ ಮಗು ಕಂಪ್ಲೀಟಾಗಿ ರಚ್ಚೆ ಹಿಡಿಯೋದಾಗಿರ್ಬೋದು, ಮತ್ತು ಊಟ ತಿಂತಾ ಇರೋದಿಲ್ಲಲ್ವ, ಅದು ಊಟ ತಿನ್ನೋದಕ್ಕೆ ಕೂಡ ಶುರು ಮಾಡುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿಕೊಂಡು ನಿಮ್ಮ ಮಗುವಿಗೂ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಮತ್ತು ಮಾಘ ಮಾಸದ ಸ್ನಾನವನ್ನು ಈ ರೀತಿಯಾಗಿ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನಕ್ಕೆ ಈ ವಸ್ತುಗಳನ್ನು ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು. Thank you for watching.